ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರುತ್ತಿರುವುದರಿಂದ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮ ಸಂಪೂರ್ಣ ನಡಗಡ್ಡೆಯಾಗಿ ಮಾರ್ಪಟ್ಟಿದ್ದು, ಈ ಒಂದು ನದಿಯ ಪಾತ್ರದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ನದಿಯ ಅಂಚಿನಲ್ಲಿ ಸಿಲುಕಿದ್ದು, ಅವರ ಒಂದು ರಕ್ಷಣೆಗೆ ಗ್ರಾಮಸ್ಥರು ಬ್ಯಾರಲ್ ಹಾಗೂ ಇನ್ನಿತರ ಹರಸಾಹಸವನ್ನು ಪಡೆಯುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಸಾಮಾನ್ಯ ಒತ್ತಾಯಪೂರ್ವಕವಾಗಿ ಇವತ್ತು ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಇವತ್ತು ಒತ್ತಾಯ ಮಾಡ್ತೀವಿ. 10 ವರ್ಷ ಆತು ಬೇಡೇ ಬೇಡ್ತೀವಿ. ಈ ಯಾವ ಒಂದು ಸರ್ಕಾರ ಇರ್ತೈತಿ, ಅವಾಗ ಹೂ ಅಂತಾರು, ಹೋಗಿಬಿಡ್ತಾರು. ಆದ್ರೆ ಇವು ಹೊಳಿ ಬಂದ ಟೈಮ್ದಾಗ ಅಟ್ಟ ಒಂದಿಟ್ಟು ಬಂದು ಎರಡು ದಿನ ಭೇಟಿ ಆದಂಗೆ ಮಾಡ್ತಾರೋ, ಮುಗೀತು. ಮುಂದೆ ಆ ಮುಂದಿನ ವರ್ಷ ತನಕ ಅದು ಹೊಳಿ ಬರ್ತಕ್ಕ ಅದು ನೆನಪ ಇರಂಗಿಲ್ಲ ಯಾರಿಗೆ. ಅದಕ್ಕೆ ಈಗ ತಕ್ಷಣ ಇಂಥ ಗ್ರಾಮಗಳಿಗೆ, ಕೆಲವೊಂದು ಗ್ರಾಮಗಳಿಗೆ, ಇಲ್ಲಿ ಒಂದು ಎರಡು ಮೂರು ಗ್ರಾಮಗಳಿಗೆ ಜಾಗ ತೋರಿಸಿರಿ, ಅವಕ್ಕೆ ಹಕ್ಕುಪತ್ರ ಕೊಡ್ರಿ. ಉಳಿದು ಹುಲಗಬಾಳಿ, ದರೂರ ಮತ್ತು ಸಪ್ಸಾಗರ್ ಅಂತ ಗ್ರಾಮಗಳಿಗೆ ಜಾಗ ತೋರಿಸಿ ಅವಕಟ್ಟ ಹಕ್ಕುಪತ್ರ ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ ಸರ್.
ನಿಮ್ಗೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿತ್ರಿ?
ಏನ್ ಜಾಗ ಇಲ್ಲ, ಹೊಳಿ ಹರಿತಿ, ಬರ್ತಾರು, ಹಚ್ಕೊಂಡು ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು. ನಮ್ಗೆ ಎಲ್ಲಿ ಜಾಗ ಕೊಡುವಾರು ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ನಮ್ಮ ಗಡ್ಡೆಗಳು ಒಂದು ಇಟ್ಟೈತೆ ಅದಾವು. ಸಾಲಿ ಬಿಟ್ಟು ಮನ್ಯಾಗ ಕೂತಾರು. ನಾಳೆ ಅವ್ರನ್ನ ಒಯ್ಯಾರ ಯಾರು, ತರವ್ರು ಯಾರು? ನಮ್ಗೆ ಸಹಾಯ ಮಾಡಿಲ್ಲ, ಏನಿಲ್ಲ. ಮುಂದೆ ಹುಡುಗರು ಸಣ್ಣ ಸಣ್ಣ ಅದಾವು, ತಗೊಂಡು ಎಲ್ಲಿ ಹೋಗೋದ? ಜಾಗ ಇಲ್ಲ, ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ಬರ್ತಾರೋ, ಹಚ್ಕೊಂಡು ನಿಂದಿರ್ತಾರೋ, ಹೇಳ್ತಾರೋ, ಹೋಗ್ತಾರೋ, ಮತ್ತು ಬರ್ರಿ ಬರ್ರಿ ಅಂತಾರು. ಎಲ್ಲಿ ಹೋಗಿ ನಿಂದ್ರುದ? ಜಾಗ ಕೊಟ್ಟಿಲ್ಲ, ಏನಿಲ್ಲ. ಗಡ್ಡೆದ ಮಂದಿ ಎಲ್ಲ ನೋಡಿ ನೀರು ಸಂಬಂಧ ಮರ್ಗಲಕ್ಕದಾರು. ಹೆಂಗೆ ಮಾಗೋಸ್ತಿ ಏನ್ ಆಧಾರ ಇಲ್ಲ ಆಗೈತಿ. ಎಲ್ಲಿ ಹೋಗಿ ನಿಂದ್ರುದ? ಮನಿ ಇಲ್ಲ, ಏನಿಲ್ಲ.
ಮಳಿ ಐತಿ.